ಇತ್ತೀಚೆಗೆ ತಮಿಳುನಾಡಿನ ಕಿಜಾಡಿ ಅಥವಾ ಕೀಲಾಡಿ ಅನ್ನೋ ಒಂದು ಊರಿನಲ್ಲಿ ಉತ್ಖನನ ಮಾಡಿದಂತಹ ಏನು ಪುರಾತತ್ವ ಕಲಾಕೃತಿಗಳು ಏನಿದಾವಲ್ಲ, ಅದು ದೇಶದಾದ್ಯಂತ ಸಾಕಷ್ಟು ಸುದ್ದಿ ಹಾಗೆಯೇ ಕಾಂಟ್ರವರ್ಸಿಯನ್ನು ಹುಟ್ಟಾಕಿದೆ. ಅದೇನೆಂದರೆ, ಇತ್ತೀಚೆಗೆ ವೈಗೈ ನದಿ ಕಣಿವೆ ನಾಗರಿಕತೆ ಅಂತ ಕರೆಸ್ಕೊಳ್ಳುವಂತಹ ಕೀಲಾಡಿ ಉತ್ಖನನ ಏನಿದೆ, ಇದು ಮಧುರೈನಿಂದ ಸುಮಾರು ಹದಿಮೂರು ಕಿಲೋಮೀಟರ್ ದೂರದಲ್ಲಿ ಶಿವಗಂಗಾ ಅನ್ನೋ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಇಲ್ಲಿ ಪುರಾತತ್ವ ಇಲಾಖೆ ಸಂಶೋಧನೆ ಅಥವಾ ಕಂಡುಹಿಡಿದಿರುವಂತಹ ಕಲಾಕೃತಿಗಳು ಏನಿದೆಯಲ್ಲ, ಇದರ ಒಂದು ಇಯರ್ ಏನಿದೆ, ಇದು ಯಾವ ಕಾಲದಲ್ಲಿ ಅಸ್ತಿತ್ವದಲ್ಲಿ ಇತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅದು ಹೆಚ್ಚು ಕಾಂಟ್ರವರ್ಸಿಯನ್ನು ಹುಟ್ಟಾಕಿರೋದು. ಅದು ಏನಂದರೆ, ಅಲ್ಲಿ ಇಲ್ಲಿವರೆಗೂ ನಮಗೆ ಸಿಕ್ಕಿರೋ ಎವಿಡೆನ್ಸ್ ಪ್ರಕಾರ ಈ ಒಂದು ವೈಗೈ ಅನ್ನೋ ನದಿ ತಮಿಳುನಾಡಲ್ಲಿ ಬರುತ್ತೆ, ಶಿವಗಂಗಾ ಜಿಲ್ಲೆಯಲ್ಲಿ. ಅಲ್ಲಿ ಅಭಿವೃದ್ಧಿ ಹೊಂದಿದ್ದಂತಹ ಒಂದು ಅದ್ಭುತವಾದ ಒಂದು ನಾಗರಿಕತೆಯನ್ನು ಇದು ತೋರಿಸುತ್ತೆ. ಇದು ಕ್ರಿಸ್ತಪೂರ್ವ ಆರನೇ ಶತಮಾನಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ಬಿಡುತ್ತೆ. ಇದು ನಮಗೆ ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ಇಲ್ಲಿವರೆಗೂ ಪ್ರಾಚೀನ ಇತಿಹಾಸದಲ್ಲಿ ನಾವು ಹೇಗೆ ಓದ್ತಿದ್ವಿ ಅಂತಂದರೆ, ಸಂಗಮ್ ಯುಗ ಅಂತ ಬರುತ್ತೆ. ಕ್ರಿಸ್ತಪೂರ್ವ ಮೂರನೇ ಶತಮಾನದಿಂದ ಕ್ರಿಸ್ತ ಶಕ ಮೂರನೇ ಶತಮಾನದವರೆಗೂ ಇದು ಅಸ್ತಿತ್ವದಲ್ಲಿ ಇತ್ತು ಅಂತ ಹೇಳಲಾಗುತ್ತೆ ನಾವು ಹಿಸ್ಟ್ರಿ ಓದೋವಾಗ, ಏನ್ಸೆಂಟ್ ಹಿಸ್ಟ್ರಿಯನ್ನು. ಸೊ ಇದು ಅಂದರೆ third century B C to third century A ಡಿವರೆಗೂ ಇದು ಕಂಡುಬರುತ್ತೆ. ಆದರೆ ಇದು ಅದರಿಂದ ಹಿಂದಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ ನಮ್ಮನ್ನು. ವೈಗೈ ನದಿ ಕಣಿವೆ ನಾಗರಿಕತೆ ಅನ್ನೋದು ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಅಸ್ತಿತ್ವದಲ್ಲಿ ಇತ್ತು ಅನ್ನೋದನ್ನು ಇತ್ತೀಚೆಗೆ ಪುರಾತತ್ವ ಇಲಾಖೆ ಹೇಳ್ಬಿಟ್ಟಿದೆ. ಸೊ ಇಲ್ಲಿ ಇಲ್ಲಿನ ಪುರಾತತ್ವ ಇಲಾಖೆ ಮುಖ್ಯಸ್ಥರಾದಂತಹ ಅಮರ್ನಾಥ್ ರಾಮಕೃಷ್ಣ ಅನ್ನೋರು ಇಲ್ಲಿ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ನೋಡಿ, ಕಾಂಟ್ರವರ್ಸಿ ಆಗಿದ್ದು ಏನಕ್ಕೆ ಅನ್ನೋದನ್ನು ಕ್ರೊನಾಲಜಿ ನೋಡೋದಾದರೆ, ಎರಡು ಸಾವಿರದ ಹದಿನಾಲ್ಕು ಮತ್ತು ಹದಿನಾಲ್ಕರಿಂದ ಹದಿನಾರವರೆಗೂ ಎರಡು ಫೇಸಲ್ಲಿ ಇಲ್ಲಿ ಉತ್ಖನನ ಮಾಡಲಾಗತ್ತೆ ಈ ಕಿಜಾಡಿ ಅನ್ನೋ ಒಂದು ಪ್ಲೇಸಲ್ಲಿ. ಸೊ ಈ ಇಲ್ಲಿ ಏನು ಉತ್ಖನನ ಮಾಡಲಾಗತ್ತೆ, ಇದ್ರ ವರದಿಯನ್ನು ಅಮರ್ನಾಥ್ ರಾಮಕೃಷ್ಣನವರು ಸಾಕಷ್ಟು ಸೈಂಟಿಫಿಕ್ ಮೆಥಡ್ಗಳನ್ನ ಯೂಸ್ ಮಾಡಿ ಒಂದು ಒಂಬೈನೂರ ಎಂಬತ್ತೆರಡು ಪೇಜಸ್ ರಿಪೋರ್ಟನ್ನು ರೆಡಿ ಮಾಡ್ತಾರೆ. ಈ ರಿಪೋರ್ಟಲ್ಲಿ ಏನು ಹೇಳ್ತಾರೆ, ಈ ಒಂದು ಸ್ಥಳ ಏನಿದೆ ಇದು ಭಾರತದಲ್ಲಿ ಸೆಕೆಂಡ್ ಅರ್ಬನೈಜೇಷನ್ಗೆ ಆದಂತಹ ಒಂದು ಅವಧಿಯನ್ನು ಸೂಚಿಸುತ್ತೆ. ಅಂದರೆ ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲೇ ಈ ಒಂದು ನಾಗರಿಕತೆ ಅಥವಾ ನಗರ ನಾಗರಿಕತೆ ಅಸ್ತಿತ್ವದಲ್ಲಿ ಇತ್ತು ಅನ್ನೋ ವಿಷಯನ ಯಾವಾಗ ಇವ್ರು ಹೇಳ್ತಾರೋ ಅವ್ರ ಸಮ್ಮರಿನಲ್ಲಿ, ರಿಪೋರ್ಟ್ ಸಮ್ಮರಿನಲ್ಲಿ ದೇಶದಾದ್ಯಂತ ಇದು ಮೀಡಿಯಾ ಅಟ್ರಾಕ್ಷನ್ನ ಪಡ್ಕೊಳ್ಳುತ್ತೆ. ಸೊ ಈಗೇನಾಗುತ್ತೆ, ಎರಡು ಸಾವಿರದ ಹದಿನೇಳಕ್ಕೆ ಬರೋದ್ರೊಳಗಡೆ ರಾಮಕೃಷ್ಣ ಅವ್ರನ್ನ, ಅಂದರೆ ಅಮರ್ನಾಥ್ ರಾಮಕೃಷ್ಣ ಏನು ಮುಖ್ಯ ಚೀಫ್ ಆರ್ಕಿಯಾಲಜಿಸ್ಟ್ ಇದ್ರಲ್ಲ, ಇವ್ರನ್ನ ಪ್ರಮೋಷನ್ ಕೊಟ್ಟು ಅಸ್ಸಾಂಗೆ ವರ್ಗಾವಣೆ ಮಾಡಿಬಿಡ್ಲಾಗತ್ತೆ. ಸೊ ಈಗೇನಾಗುತ್ತೆ, ಎ ಎಸ್ ಐ ಅಂದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ, ಭಾರತ ಪುರಾತತ್ವ ಇಲಾಖೆ ಏನು ಹೇಳುತ್ತೆ, ಇಲ್ಲಿ ಯಾವುದೇ ರೀತಿಯ ಪ್ರಾಚೀನ ಕಲಾಕೃತಿಗಳು ದೊರೆತಿಲ್ಲ ಅನ್ನೋ ಅನ್ನೋದನ್ನ ಹೇಳ್ಬಿಡುತ್ತೆ. ಸೊ ಈಗ ನಮಗೆ ಕಾಂಟ್ರವರ್ಸಿ ಎರಪ್ಟ್ ಆಗುತ್ತೆ. ಯಾಕೆಂದರೆ ಇಲ್ಲಿ ಆರ್ಕಿಯಾಲಜಿಸ್ಟ್ ಹೇಳಿದ್ದು ಅಮರನಾಥ್ ರಾಮಕೃಷ್ಣ ಅವರು ಕ್ರಿಸ್ತಪೂರ್ವ ಆರನೇ ಶತಮಾನಕ್ಕೆ ಸೇರುವಂಥ ನಗರ ನಾಗರಿಕತೆ ಇತ್ತು ಅನ್ನೋದನ್ನ ಹೇಳಿದರು. ಆದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಏನಿದೆಯಲ್ಲ, ಇದು ಯಾವುದೇ ಯಾವುದೇ ರೀತಿ ಅಂತಹ ಪ್ರಮುಖವಾದ ಕಲಾಕೃತಿಗಳು ದೊರೆತಿಲ್ಲ ಅಂತ ಹೇಳ್ಬಿಡುತ್ತೆ. ಸೊ ಈಗ ತಮಿಳುನಾಡಲ್ಲಿ ಸಾಕಷ್ಟು ಇದ್ರ ವಿರುದ್ಧ ಅನ್ನೋ ವಿಚಾರಗಳು ಮೀಡಿಯಾದಲ್ಲಿ ಮಾತಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಓಕೆ, ಸೊ ಆನಂತರ ಮದ್ರಾಸ್ ಹೈಕೋರ್ಟು ಅಥವಾ ತಮಿಳ್ನಾಡಲ್ಲಿ ಮದ್ರಾಸ್ ಹೈಕೋರ್ಟ್ಗೆ ಇದನ್ನು ಅಪ್ರೋಚ್ ಮಾಡ್ತಾರೆ, ಅವ್ರನ್ನ ಮತ್ತೆ ಕರ್ಕೊಂಬರ್ಬೇಕು ಇಲ್ಲಿಗೇನೆ ಅಂತ ಹೇಳ್ಬಿಟ್ಟು. ಸೊ ಮದ್ರಾಸ್ ಹೈಕೋರ್ಟು ಮಧ್ಯದಲ್ಲಿ ಇಂಟರ್ವ್ಯೂನ್ ಆಗಿ ಮತ್ತೆ ಅಮರ್ನಾಥ್ ರಾಮಕೃಷ್ಣ ಅನ್ನೋರನ್ನೇ ಇಲ್ಲಿ ಈ ಉತ್ಖನನದ ಮುಖ್ಯಸ್ಥರನ್ನಾಗಿ ಮಾಡಿ ಅದನ್ನು ಕಂಟಿನ್ಯೂ ಮಾಡೋ ಥರ ಹೇಳುತ್ತೆ ಆ ಉತ್ಖನನವನ್ನು. ಸೊ ಎ ಎಸ್ ಐ ಹೇಳುತ್ತೆ ಇವ್ರಿಗೆ, ಮತ್ತೆ ನೀವೇನು ಸಮ್ಮರಿ ಬರ್ದಿದ್ರಲ್ಲ ಇದನ್ನು ಮತ್ತೆ ರೀರೈಟ್ ಮಾಡಿ ಅಂತ ಹೇಳುತ್ತೆ. ಯಾಕೆಂದರೆ ಒಂಬೈನೂರ ಎಂಬತ್ತೆರಡು ಪೇಜಸ್ ಏನಿದೆಯಲ್ಲ ಇದನ್ನು ಮತ್ತೆ ನೀವು ರೀರೈಟ್ ಮಾಡಿ ಅಂತ ಹೇಳುತ್ತೆ. ಅಂದರೆ ಮತ್ತೆ ಅದನ್ನು ಪುನರ್ವಿಮರ್ಶೆ ಮಾಡಿ ಅದರ ಟೈಮಿಂಗ್ಸ್ನ, ಪರ್ಟಿಕ್ಯುಲರ್ಲಿ ಟೈಮಿಂಗ್ಸ್ ಮ್ಯಾಟ್ರ್ ಆಗುತ್ತೆ ಇದನ್ನು. ಸೊ ಆದರೆ ಇವರು ಇದನ್ನು ತಿರಸ್ಕರಿಸ್ತಾರೆ ಅಮರ್ನಾಥ್ ರಾಮಕೃಷ್ಣ ಅವರು. ಯಾಕೆ ಅಂತಂದರೆ ಇವರು ಆಲ್ರೆಡಿ ಏನು ಸ್ಟಡಿ ಮಾಡಿದ್ರಲ್ಲ ಇದ್ರ ಡೇಟ್ಸನ್ನು, ಇಲ್ಲಿ ಎರಡು ಸೈಂಟಿಫಿಕ್ ಮೆಥಡ್ಗಳನ್ನ ಯೂಸ್ ಮಾಡಿದರು. ಒಂದು ಸ್ಟ್ರಾಟಿಗ್ರಫಿ ಅಂತ. ಸ್ಟ್ರಾಟಿಗ್ರಫಿ ಅಂತಂದರೆ ಈ ಸಾಯಿಲ್ ಅಥವಾ ಮಣ್ಣು ಏನಿದೆಯಲ್ಲ ಅದರ ಲೇಯರ್ ಬೈ ಲೇಯರ್ ಆಳಕ್ಕೆ ಹೋದಂತೆ ಪ್ರತಿಯೊಂದು ಲೇಯರ್ಗಳನ್ನು ಚೆಕ್ ಮಾಡ್ತಾ ಹೋಗೋದು, ಅದು ಯಾವ ಅವಧಿಗೆ ಸೇರಿದೆ ಅಂತ. ಇದನ್ನು ಸ್ಟ್ರಾಟಿಗ್ರಫಿ ಅಂತ ಕರೀತಾರೆ. ಇನ್ನೊಂದು ಎ ಎಮ್ ಎಸ್ ಅಂತ. ಎ ಎಮ್ ಎಸ್ ಅಂದರೆ ಆಕ್ಸಿಲರೇಟರ್ ಮಾಸ್ ಸ್ಪೆಕ್ಟ್ರೋಮೆಟ್ರಿ ಅಂತ ಕರೀತಾರೆ. ಇದು ಏನಂದರೆ ನಾವು ಇಲ್ಲಿವರೆಗೂ ಏನು ಕಾರ್ಬನ್ ಡೇಟಿಂಗ್ ಅಂತ ಮಾಡ್ತಿದ್ವಲ್ವ, ಒಂದು ಯಾವುದೇ ಒಂದು ವಸ್ತುವಿನ ಅದರ ಒಂದು ಅವಧಿ, ಅದರ ಏಜ್ ಯಾವ ಟೈಮಲ್ಲಿ ಅದಿತ್ತು, ರೆಡಿಯಾಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅದರ ಅಡ್ವಾನ್ಸ್ಡ್ ಮೆಥಡ್ ಇದು ಎ ಎಮ್ ಎಸ್ ಅಂತ. ಇದನ್ನು ಯುರೋಪಲ್ಲಿ ಹೆಚ್ಚು ಯೂಸ್ ಮಾಡ್ತಾರೆ ಆರ್ಕಿಯಾಲಜಿನಲ್ಲಿ, ಆಕ್ಸಿಲರೇಟರ್ ಮಾಸ್ ಸ್ಪೆಕ್ಟ್ರೋಮೆಟ್ರಿ ಅನ್ನೋ ಮೆಥಡನ್ನು. ಈ ಒಂದು ಅಡ್ವಾನ್ಸ್ ಮೆಥಡನ್ನು ಯೂಸ್ ಮಾಡಿ ಇವರು ಡೇಟ್ಸನ್ನು ತೆಗೆದಿರೋದು. ಸೊ ಹಾಗಾಗಿ ಇದರಲ್ಲಿ ಯಾವುದೇ ನಮಗೆ ಕಾಂಟ್ರವರ್ಸಿ ಬರುವಂಥದ್ದಿಲ್ಲ. ಸೊ ಅದರಿಂದಾಗಿ ನಾನು ಈ ರಿಪೋರ್ಟನ್ನು ರೀರೈಟ್ ಮಾಡೋದಿಲ್ಲ, ಈಗ ಏನಿದೆ ಅದೇ ಫೈನಲ್ ಅಂತ ಅಮರ್ನಾಥ್ ರಾಮಕೃಷ್ಣ ಅವ್ರು ಹೇಳ್ಬಿಡ್ತಾರೆ. ಸೊ ಇಲ್ಲಿ ಏನು ಅಂಥದ್ದೇನು ಸಿಕ್ಕಿದೆ ಇಲ್ಲಿ ಈ ಭಾಗದಲ್ಲಿ ಒಂದು ಉತ್ಖನನ ಮಾಡಿದಂಥ ಒಂದು ಸ್ಥಳದಲ್ಲಿ ಏನು ಸಿಕ್ಕಿದೆ ಅಂತ ನೋಡೋದಾದರೆ, ಅಂದರೆ ನಗರ ನಾಗರಿಕತೆ, ಒಂದು ಅರ್ಬನ್ ಸಿವಿಲೈಸೇಷನ್ ಇದ್ದಿದ್ದಕ್ಕೆ ಸುಳಿವುಗಳು ಏನೇನು ಸಿಗ್ತವೆ ಅಂತ ನೋಡೋದಾದರೆ, ಸೊ ಫಸ್ಟ್ ಒನ್ ನಗರ ರಚನೆಗಳು. ನಗರದ ರಚನೆಗಳು ಏನು, ಸುಟ್ಟ ಇಟ್ಟಿಗೆಗಳಿಂದ ಮಾಡಿದಂಥ ಗೋಡೆಗಳು. ನೋಡಿ ಇಲ್ಲಿ ವೆರಿ ಇಂಪಾರ್ಟೆಂಟ್ ಅಂದರೆ ಹರಪ್ಪ ನಾಗರಿಕತೆ ಅಂತ ನಾವೇನು ಓದ್ತೀವಲ್ವ, ಕ್ರಿಸ್ತಪೂರ್ವ ಎರಡು ಸಾವಿರದ ಐನೂರು ಮೂರು ಸಾವಿರ ಆ ಒಂದು ಅವಧಿನಲ್ಲಿ ಅಲ್ಲಿ ಸುಟ್ಟ ಇಟ್ಟಿಗೆಗಳನ್ನ ಇಟ್ಟಿಗೆಗಳನ್ನ ಸುಟ್ಬಿಟ್ಟು ಮನೆ ಕಟ್ತಾಯಿದ್ರು. ಅದಾದ ನಂತರ ಭಾರತದಲ್ಲಿ ಇಂಥ ಒಂದು ಎಕ್ಸಾಂಪಲ್ ಸಿಗೋದಿಲ್ಲ, ಅದು ಬಿಟ್ಟರೆ ನಮಗೆ ಇಲ್ಲೇ ಸಿಗೋದು ನಗರದ ರಚನೆಗಳು, ಸುಟ್ಟ ಇಟ್ಟಿಗೆಗಳಿಂದ ಮಾಡಿದಂಥ ಗೋಡೆಗಳು. ಸೆಕೆಂಡು ಮಡಕೆಗಳು, ಮಡಕೆ ಚೂರುಗಳು ಮತ್ತು ಚಿತ್ರಲಿಪಿ, ಅದರ ಮೇಲೆ ಇದ್ದಂಥ ಚಿತ್ರಲಿಪಿ. ಈ ಚಿತ್ರಲಿಪಿ ಯಾಕೆ ಇಂಪಾರ್ಟೆಂಟ್, ಎಷ್ಟು ಪ್ರಾಚೀನತೆ ಇದೆ ಅಂತಂದರೆ, ಇದೇನು ಹೇಳ್ತಿದ್ದಾರೆ, ಇದು links to Indus valley civilization ಅಂತ. ಅಂದರೆ ಹರಪ್ಪ ನಾಗರಿಕತೆ ಏನಿತ್ತಲ್ವ, ಆ ನಾಗರಿಕತೆಯಲ್ಲಿ ಚಿತ್ರಲಿಪಿಯನ್ನು ಬಳಸಿದ್ದಾರೆ, ಅಂದರೆ ಚಿತ್ರಗಳ ಮೂಲಕ ಭಾಷೆಯನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೂ ಕೂಡ ನಾವು ಅದನ್ನು ಓದೋಕ್ಕಾಗಿಲ್ಲ ಅನ್ಫಾರ್ಚುನೇಟ್ಲಿ. ಬಟ್ ಇಲ್ಲೂ ಕೂಡ ಇಲ್ಲಿ ಸಿಕ್ಕಿರುವಂಥ ನಾಗರಿಕತೆಯಲ್ಲೂ ಕೂಡ ಅದೇ ರೀತಿ ಸಿಂಧು ನಾಗರಿಕತೆಯಲ್ಲಿ ಏನು ಚಿತ್ರಲಿಪಿ ಇತ್ತಲ್ವ, ಅದೇ ರೀತಿ ಇಲ್ಲೂ ಕೂಡ ನಮಗೆ ಚಿತ್ರಲಿಪಿ ಇರೋದು ಸಿಗುತ್ತೆ. ಸೊ ಇದು ಅಂದರೆ ಹರಪ್ಪ ನಾಗರಿಕತೆಗೆ ಲಿಂಕನ್ನು ಹೇಳೋ ಸಾಧ್ಯತೆಗಳಿದೆ ಅಂತ ಹೇಳ್ತಿದ್ದಾರೆ. Next one Tamil Brahmi script. ಇಲ್ಲಿ ಯೂಸ್ ಮಾಡಿರುವಂಥದ್ದು ತಮಿಳ್ ಬ್ರಾಹ್ಮಿ ಲಿಪಿಯನ್ನು ಯೂಸ್ ಮಾಡಿದ್ದಾರೆ. ಇದು ಇಲ್ಲಿವರೆಗೂ ನಾವೇನು ಅಂದ್ಕೊಂಡಿದ್ವಿ ಆ್ಯಸ್ ಪರ್ ancient history, ಸಂಗಮ್ ಎರಾದಿಂದ ಸ್ಟಾರ್ಟ್ ಆಗುತ್ತೆ ನಮಗೆ ಅಲ್ಲಿ ಇದು ತಮಿಳು ಅಂತ ಅಂದ್ಕೊಂಡಿದ್ವಿ, ಅಂದರೆ ಕ್ರಿಸ್ತಪೂರ್ವ ಮೂರನೇ ಶತಮಾನದಿಂದ. ಬಟ್ ಇದು ಇನ್ನೂ ಮೂರು ಶತಮಾನಗಳ ಹಿಂದಕ್ಕೆ ಕರ್ಕೊಂಡು ಹೋಗುತ್ತೆ. ಅಂದರೆ ತಮಿಳು ಲಿಪಿಯ ಹೆಮ್ಮೆಯನ್ನು ಅಥವಾ ಪ್ರಾಚೀನತೆಯನ್ನು ಇದು ತೋರಿಸುತ್ತೆ. ನೆಕ್ಸ್ಟ್ ಬಂದರೆ ನೇಕಾರಿಕೆ, ಡೈಯಿಂಗ್ ಕೈಗಾರಿಕೆಗಳು, ಮಣಿ ತಯಾರಿಕೆ, ಬೀಡ್ ಇಂಡಸ್ಟ್ರಿ ಅಂತ ಬರುತ್ತಲ್ಲ ಅದು, ಇದೆಲ್ಲ ಇತ್ತು. ಇನ್ನು ಜೀವನ ಶೈಲಿ ಅಂತ ತಗೊಂಡ್ರೆ ಇಲ್ಲಿ ಯಾವುದೇ ಧಾರ್ಮಿಕ ಸಂಕೇತಗಳು ಇರಲಿಲ್ಲ. ಧಾರ್ಮಿಕ ಸಂಕೇತಗಳು ಅಂದರೆ ಯಾವುದೇ ರಿಲಿಜಿಯಸ್ ಸಿಂಬಲ್ಸ್ಗಳು ಇರಲಿಲ್ಲ. ಅದರ ಅರ್ಥ ಏನಂದರೆ ಇದು ಒಂದು ಸೆಕ್ಯುಲರ್ ಸೊಸೈಟಿ ಆಗಿತ್ತು, ಅಥವಾ ಯಾವುದೇ ರೀತಿಯ ಜಾತಿ ಧರ್ಮದ ತಾರತಮ್ಯ ಇಲ್ಲದೆ ಇದ್ದಂಥ ಒಂದು ಸಮುದಾಯವಾಗಿತ್ತು. ಅದು ಬಿಟ್ಟರೆ ಇನ್ನು ಟೆರಕೋಟಾ ಪೈಪ್ಸು, ನೀರಿನ ಕಾಲುವೆಗಳನ್ನು ಮಾಡ್ಕೊಂಡಿದ್ರು, ಇದೆಲ್ಲ ಇತ್ತು. ಸೊ ಇಲ್ಲಿ ಏನಂತಂದರೆ ಇಲ್ಲಿ ಟೈಮ್ ಲೈನ್ ಅಂತ ತೊಗೊಂಡಾಗ ನಮಗೆ ಕಾಂಟ್ರವರ್ಸಿ ಆಗುತ್ತೆ. ಏನು ಅಂದರೆ ಇಲ್ಲಿವರೆಗೂ ನಾವು ಇದ್ದಂಥ ಸಾಂಪ್ರದಾಯಿಕವಾಗಿ ಏನನ್ನು ಓದ್ತಾ ಇದ್ವಿ ಅಂದರೆ ಭಾರತದ ಒಂದು ನಾಗರಿಕತೆ ಅಭಿವೃದ್ಧಿಯಲ್ಲಿ ದಕ್ಷಿಣ ಭಾರತದಿಂದ ಯಾವುದೇ ಪಾತ್ರ ಇಲ್ಲ ಅಂತ ಪುಸ್ತಕಗಳಲ್ಲಿ ಮೆನ್ಷನ್ ಆಗಿತ್ತು ಇಲ್ಲಿವರೆಗೂ ಸಿಕ್ಕಿರೋ ಆಧಾರದ ಪ್ರಕಾರ. ಆದರೆ ಈ ಒಂದು ಉತ್ಖನನ ಅದನ್ನು ಚಾಲೆಂಜ್ ಮಾಡುತ್ತೆ. ಯಾಕೆಂದರೆ ನಾವು ಇಲ್ಲಿವರೆಗೂ ಅಂದ್ಕೊಂಡಿದ್ದ ಪ್ರಕಾರ ಉತ್ತರ ಭಾರತದಲ್ಲಿ ವೇದಗಳ ಫಸ್ಟು ಹರಪ್ಪ ನಾಗರಿಕತೆ ಬರುತ್ತೆ, ಅದಾದ ನಂತರ ವೇದಗಳ ಕಾಲದ ನಾಗರಿಕತೆ ಬರುತ್ತೆ. ಸೊ ಅಲ್ಲಿನ ಸಂಸ್ಕೃತಿ ಮತ್ತು ಆಚಾರ ವಿಚಾರಗಳ ದಕ್ಷಿಣ ಭಾರತ ಅಳವಡಿಸ್ಕೊಂತು ನಿಧಾನವಾಗಿ ಅನ್ನೋದು ಇಲ್ಲಿವರೆಗೂ ನಾವು ಓದ್ತಾ ಇದ್ದದ್ದು. ಆದರೆ ದಕ್ಷಿಣ ಭಾರತದಲ್ಲಿ ಸ್ವತಂತ್ರವಾಗಿ ಒಂದು ನಾಗರಿಕತೆ, ಅದು ಏನು ಸೆಕ್ಯುಲರ್ ನಾಗರಿಕತೆ ಅಸ್ತಿತ್ವದಲ್ಲಿ ಇತ್ತು ಅನ್ನೋದನ್ನ ಇದು ಪ್ರೂವ್ ಮಾಡುತ್ತೆ. ಅಂದರೆ ದಕ್ಷಿಣ ಭಾರತ ಯಾವುದೇ ಕಾರಣಕ್ಕೂ ಉತ್ತರ ಭಾರತದಿಂದ ಏನು ಸಂಸ್ಕೃತಿಯನ್ನು ಅಲ್ಲಿನ ವಿಚಾರಗಳನ್ನ ಎರವಲು ಪಡ್ಕೊಂಡಿಲ್ಲ, ದಕ್ಷಿಣ ಭಾರತದಲ್ಲಿ ಸ್ವತಂತ್ರವಾಗಿ ಒಂದು ನಾಗರಿಕತೆ ಇತ್ತು ಅನ್ನೋದನ್ನ ಇದು ಪ್ರೂವ್ ಮಾಡುತ್ತೆ. ಓಕೆ, ಇದು ಕಾಂಟ್ರವರ್ಸಿ ಆಗೋದಕ್ಕೆ ಕಾರಣ ಏನಂದರೆ ಕೇಂದ್ರ ಸರ್ಕಾರ ಈ ಒಂದು ವಿಚಾರವನ್ನು ಸಾಕಷ್ಟು ವೀಕ್ ಮಾಡೋದಕ್ಕೆ ಟ್ರೈ ಮಾಡ್ತು, ಮೀಡಿಯಾ ಅಟ್ರಾಕ್ಷನ್ನ ಕಡಿಮೆ ಮಾಡೋದಕ್ಕೆ ಕೂಡ ಟ್ರೈ ಮಾಡಿತು. ಸೊ ಆನಂತರ ತಮಿಳುನಾಡು ಅಥವಾ ಇತ್ತೀಚಿನ ವಿದ್ಯಾವಂತ ವರ್ಗ ಅಂತ ಏನು ಕರಿತೀವಲ್ಲ, ಇವರು ಇದ್ರ ವಿರುದ್ಧ ಸಾಕಷ್ಟು ವಿಚಾರಗಳನ್ನ ಮಾತಾಡೋದಕ್ಕೆ ಶುರು ಮಾಡಿದೆ. ಸೊ ಇಲ್ಲಿ ಸಿದ್ಧಾಂತಗಳು ಏನೇ ಇದ್ದರೂ ನಮ್ಗೆ ಇತಿಹಾಸ ಮುಖ್ಯ ಆಗುತ್ತೆ, ನಮ್ಮ ಹಿಸ್ಟ್ರಿ ನಮ್ಮ ಹೆಮ್ಮೆ ಆಗಿರುತ್ತೆ. ಸೊ ನಾವದು ಹೇಗಿದೆಯೋ ಹಾಗೇ ಅರ್ಥ ಮಾಡ್ಕೊಳ್ಳೋದು ಅಥವಾ ಇತಿಹಾಸ ಪುಸ್ತಕಗಳನ್ನ ಇದರ ಆಧಾರದ ಮೇಲೆ ಏನು ಎವಿಡೆನ್ಸ್ ಇದೆಯೋ ಅದರ ಆಧಾರದ ಮೇಲೆ ಪುನರ್ರಚನೆ ಮಾಡೋದು ಕೂಡ ನಮ್ಮ ಒಂದು ಇತಿಹಾಸನ ಉಳಿಸ್ಕೊಳ್ಳೋದಕ್ಕೆ ಇರುವಂಥ ಒಂದು ದಾರಿಯಾಗಿರುತ್ತೆ. ಇಲ್ಲಿ ಯಾವುದೇ ಕಾಂಟ್ರವರ್ಸಿ ಮಾಡ್ಕೊಳ್ಳೋದಕ್ಕಿಂತನೂ ನೈಜ ಘಟನೆಗಳನ್ನು ಭಾರತೀಯರು ಅರ್ಥ ಮಾಡ್ಕೊಳ್ಳೋದಕ್ಕೆ, ಭಾರತ ಇತಿಹಾಸದ ಒಂದು ಪ್ರಾಚೀನತೆಯನ್ನು, ನಿರಂತರತೆಯನ್ನು ಇಡೀ ಜಗತ್ತಿಗೆ ತೋರಿಸೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿರುತ್ತೆ. ನಮಸ್ಕಾರ.